ಕೆಲವೊಮ್ಮೆ ನಮಗೆ ವಿನಾಕಾರಣ ವಿಪರೀತ ಆಯಾಸ ಆಗುತ್ತೆ. ಅದಕ್ಕೆ ಕಾರಣ ಏನು ಅಂತಲೇ ಗೊತ್ತಾಗೋದಿಲ್ಲ. ಆದ್ರೆ ಈ ರೀತಿಯ ಆಯಾಸ ಸುಸ್ತು ಪದೇ ಪದೇ ಆಗ್ತಾ ಇದ್ರೆ ಅದನ್ನ ಮಾಮೂಲಿ ಅಲ್ವಾ ಅಂತ ನಿರ್ಲಕ್ಷಿಸೋ ಹಾಗಿಲ್ಲ. ಯಾಕಂದ್ರೆ ಆಗಾಗ ಈ ರೀತಿಯ ಆಯಾಸ ಆಗೋದಕ್ಕೆ ನಮಗೇ ಗೊತ್ತಿಲ್ಲದ ಅಪಾಯಕಾರಿ ಕಾರಣಗಳು ಇರಬಹುದು. ಆ ಕುರಿತ ಎಚ್ಚರಿಕೆಯ ವಿಚಾರಗಳು ಇಲ್ಲಿವೆ. ನಿಮಗೆ ಯಾವಾಗಲೂ ವಿಪರೀತ ಆಯಾಸ ಆಗತ್ತಾ? ಪದೇ ಪದೇ ಸುಸ್ತಿನ ಅನುಭವಕ್ಕೆ ಇದೇ ಕಾರಣ ಇರಬಹುದು. ಸಾಮಾನ್ಯವಾಗಿ ನಮಗೆ ವಿಪರೀತ ದಣಿವಾಗಲು ಸಾಕಷ್ಟು ನಿದ್ರೆ ಮಾಡದಿರೋದು ಒಂದು ಮುಖ್ಯ ಕಾರಣ ಆಗಿರುತ್ತೆ. ಇತರ ಸಂಭವನೀಯ ಕಾರಣಗಳಲ್ಲಿ ಪೌಷ್ಟಿಕಾಂಶದ ಕೊರತೆ, ಒತ್ತಡ, ಆರೋಗ್ಯ ಸಮಸ್ಯೆಗಳು, ಔಷಧದ ಅಡ್ಡ ಪರಿಣಾಮಗಳು ಸೇರಿವೆ. ನೀವು ದೀರ್ಘಕಾಲದ ಆಯಾಸವನ್ನ ಹೊಂದಿದ್ರೆ ರೋಗ ನಿರ್ಣಯಕ್ಕಾಗಿ ವೈದ್ಯರನ್ನ ಭೇಟಿ ಮಾಡಿ. ನೀವು ಅತಿಯಾಗಿ ದಣಿದಿದ್ರೆ ಅಥವಾ ಕಡಿಮೆ ಶಕ್ತಿಯನ್ನ ಹೊಂದಿದ್ರೆ ಅದನ್ನ ನಿರ್ಲಕ್ಷ್ಯ ಮಾಡಬೇಡಿ. ಆಯಾಸವು ನಿದ್ರೆಯ ಕೊರತೆ ಅಥವಾ ಶೀತ ಇಲ್ಲವೇ ಜ್ವರದಂತಹ ಸರಳ ಅಂಶಗಳಿಂದ ಉಂಟಾಗಬಹುದು. ಆದರೆ ಇದು ಕೆಲವು ಆರೋಗ್ಯ ಸಮಸ್ಯೆಗಳಿಂದಲೂ ಉಂಟಾಗಬಹುದು. ಹೆಚ್ಚಿನ ಸಂದರ್ಭಗಳಲ್ಲಿ ಜೀವನಶೈಲಿ ಅಥವಾ ಆಹಾರದ ಮಾರ್ಪಾಡುಗಳು, ಪೋಷಕಾಂಶಗಳ ಕೊರತೆಯನ್ನ ಸರಿಪಡಿಸುವುದು ಅಥವಾ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ನೀಡುವ ಮೂಲಕ ಆಯಾಸವನ್ನ ನಿವಾರಿಸಬಹುದು. ನಿರಂತರವಾಗಿ ಯಾವಾಗಲೂ ದಣಿದ ಭಾವನೆಯು ನಿಮ್ಮ ದಿನನಿತ್ಯದ ಜೀವನದಲ್ಲಿ ನಿಜವಾದ ಅಡಚಣೆಯನ್ನ ಉಂಟು ಮಾಡಬಹುದು. ನೀವು ಈ ರೀತಿ ಅನುಭವಿಸಲು ಹಲವಾರು ಕಾರಣಗಳು ಇರಬಹುದು. ಅವುಗಳನ್ನ ಅರ್ಥ ಮಾಡಿಕೊಳ್ಳೋದ್ರಿಂದ ನಿಮ್ಮ ಶಕ್ತಿ ಮತ್ತು ಚೈತನ್ಯವನ್ನ ಮರಳಿ ಪಡೆದುಕೊಳ್ಳಬಹುದು. ಮೊದಲಿಗೆ ಇದಕ್ಕೆಲ್ಲ ಸಾಕಷ್ಟು ಉತ್ತಮ ಗುಣಮಟ್ಟದ ನಿದ್ರೆ ಮಾಡದಿರೋದು ಕಾರಣ ಆಗಿರಬಹುದು. ಒಟ್ಟಾರೆ ಆರೋಗ್ಯಕ್ಕೆ ಸಾಕಷ್ಟು ನಿದ್ರೆ ಮಾಡೋದು ಅಗತ್ಯ. ದುರಾದೃಷ್ಟವಶಾತ್ ನಮ್ಮಲ್ಲಿ ಹಲವರು ಸಾಕಷ್ಟು ನಿದ್ರೆ ಪಡೆಯೋದಿಲ್ಲ. ಇದು ಆಯಾಸಕ್ಕೆ ಕಾರಣವಾಗಬಹುದು. ನಿದ್ರೆಯ ಸಮಯದಲ್ಲಿ ನಿಮ್ಮ ದೇಹವು ಪ್ರಮುಖ ಬೆಳವಣಿಗೆಯ ಹಾರ್ಮೋನುಗಳನ್ನ ಬಿಡುಗಡೆ ಮಾಡುತ್ತೆ. ಹಾಗೆಯೇ ಕೋಶಗಳನ್ನ ಸರಿಪಡಿಸೋದು, ಪುನರುತ್ಪಾದನೆ ಮಾಡೋ ಕೆಲಸಗಳನ್ನ ಮಾಡುತ್ತೆ. ಅದಕ್ಕಾಗಿಯೇ ಹೆಚ್ಚಿನ ಜನರು ರಾತ್ರಿಯ ಉತ್ತಮ ಗುಣಮಟ್ಟದ ನಿದ್ರೆಯ ನಂತರ ಉಲ್ಲಾಸ, ಜಾಗರೂಕತೆ ಮತ್ತು ಚೈತನ್ಯವನ್ನ ಅನುಭವಿಸ್ತಾರೆ. ಇನ್ನು ಕಬ್ಬಿಣ, ವಿಟಮಿನ್ ಬಿ ಟ್ವೆಲ್ವ್ ಹಾಗೇನೆ ವಿಟಮಿನ್ ಡಿ ರೀತಿಯ ಅಗತ್ಯ ಪೋಷಕಾಂಶಗಳು ಕಡಿಮೆ ಮಟ್ಟದಲ್ಲಿ ಸೇವಿಸೋದ್ರಿಂದ ದೇಹದಲ್ಲಿ ಆಯಾಸ ಉಂಟಾಗತ್ತೆ. ಇದು ನಿಮಗೆ ಸೋಮಾರಿತನ ಮತ್ತು ದಣಿದ ಭಾವನೆಯನ್ನ ತಂದುಕೊಡಬಹುದು. ಇನ್ನು ಒತ್ತಡವು ಜೀವನದ ಒಂದು ಭಾಗವಾಗ್ಬಿಟ್ಟಿದೆ. ಆದ್ರೆ ಅದು ದೀರ್ಘಕಾಲ ಮುಂದುವರೆದಾಗ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಈ ಬಗ್ಗೆ ಗಮನ ಹರಿಸೋದು ಕೂಡ ಅಗತ್ಯ. ಖಿನ್ನತೆ, ರಕ್ತಹೀನತೆ ಅಥವಾ ಥೈರಾಯ್ಡ್ ಸಮಸ್ಯೆಗಳಂತಹ ತೊಂದರೆಗಳು ನಿಮ್ಮ ಶಕ್ತಿಯನ್ನ ಕುಗ್ಗಿಸಬಹುದು. ಆದ್ದರಿಂದ ನಿಮಗೆ ನಿಮ್ಮ ದೇಹದಲ್ಲಿ ಏನಾದರೂ ಬದಲಾವಣೆಯಾಗಿದೆ ಅಂತ ಅನ್ಸಿದ್ರೆ, ಅಂತಹ ಅನುಮಾನ ಏನಾದರೂ ಇದ್ರೆ ವೈದ್ಯರನ್ನ ಭೇಟಿಯಾಗಿ ಸಲಹೆ ಪಡೆದುಕೊಳ್ಳಿ. ಇನ್ನು ಪ್ರಮುಖವಾಗಿ ನೀರು ನಮ್ಮ ದೇಹಕ್ಕೆ ಅತ್ಯಂತ ಅಗತ್ಯವಾದ ಪದಾರ್ಥ. ನಿಮ್ಮ ಶಕ್ತಿಯ ಮಟ್ಟವನ್ನ ಇರಿಸಿಕೊಳ್ಳಲು ದೇಹವನ್ನ ಹೈಡ್ರೀಕರಿಸೋದು ಬಹಳ ಮುಖ್ಯ. ಸೌಮ್ಯವಾದ ನಿರ್ಜಲೀಕರಣವು ಸಹ ನಿಮಗೆ ದಣಿವಿನ ಭಾವನೆಯನ್ನ ಉಂಟು ಮಾಡಬಹುದು. ಆದ್ದರಿಂದ ಸಾಕಷ್ಟು ನೀರು ಕುಡಿಯಿರಿ. ದೈಹಿಕ ಚಟುವಟಿಕೆ ಮಾಡಿದಾಗ ಆಯಾಸ ಉಂಟಾಗತ್ತೆ ಅಂತ ಹಲವರು ಭಾವಿಸಿದ್ದಾರೆ. ಆದ್ರೆ ದೈಹಿಕ ಚಟುವಟಿಕೆಯನ್ನ ನಿಲ್ಲಿಸೋದ್ರಿಂದಲೂ ಕೂಡ ಆಯಾಸ ಆಗತ್ತೆ.
ನಿಮ್ಮ ಜೀವನ ಕ್ರಮವನ್ನ ಬಿಟ್ಟು ಬಿಡೋದು ನಿಮಗೆ ಹೆಚ್ಚು ದಣಿವನ್ನ ಉಂಟು ಮಾಡಬಹುದು. ನಿಯಮಿತ ವ್ಯಾಯಾಮವು ನೈಸರ್ಗಿಕ ಶಕ್ತಿ ಬೂಸ್ಟರ್ನಂತೆ ಕೆಲಸ ಮಾಡುತ್ತೆ. ನಿಮ್ಮ ಸ್ನಾಯುಗಳು ಮತ್ತು ಮೆದುಳಿಗೆ ಆಮ್ಲಜನಕ ಹಾಗೇನೆ ಪೋಷಕಾಂಶಗಳನ್ನ ಪಂಪ್ ಮಾಡುವ ಮೂಲಕ ನಿಮ್ಮನ್ನ ಎಚ್ಚರವಾಗಿ ಮತ್ತು ಕೇಂದ್ರೀಕರಿಸುವಂತೆ ಮಾಡುತ್ತೆ. ಹೀಗಾಗಿ ಯಾವಾಗಲೂ ಪದೇ ಪದೇ ಆಯಾಸದ ಭಾವನೆ ಉಂಟಾಗ್ತಾ ಇದ್ರೆ ಈ ಎಲ್ಲ ಅಂಶಗಳು ಗೊತ್ತಿರಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.